ಎಲ್ಲೋದ್ರು ಹೆಂಗಸ್ರಲ್ಲ, ಯಾರು ಕಾಣ್ತಾನೆ ಇಲ್ವಲ್ಲ?
ಯಾಕ್ರಿ, ಇಲ್ಲೇ ಇದೀನಲ್ಲ.
ಅಲ್ಲ, ಇಬ್ಬರು ಕಾಣ್ತಾ ಇರ್ಲಿಲ್ವಲ್ಲ, ಅದಕ್ಕೆ ಕೇಳಿದೆ. ಎಲ್ಲೋಗಿದ್ರಿ ಇಬ್ಬರು ಇಷ್ಟೊತ್ತನಕ?
ಅಯ್ಯೋ ಅದಾ, ಮದುವೆ ಇನ್ನೇನು ಹತ್ರ ಬಂತಲ್ಲ ರೀ, ಅದಕ್ಕೆ ಮನೆ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೆ.
ಓ ಹೌದಾ?
ಅಮ್ಮೋರೆ, ಎಲ್ಲ ರೂಮು ಕ್ಲೀನ್ ಆಯ್ತು, ಇನ್ನೇನು ನಾನು ಹೊರಡ್ಲಾ? ಏ ಮಂಜಿ, ಮೇಲ್ಗಡೆ ರೂಮ್ ಕ್ಲೀನ್ ಮಾಡಿದ್ಯಾ? ಸ್ಟೋರ್ ರೂಮು ಅದು ಹಾಗೆ ಬಿಟ್ಟಿದ್ಯಲ್ಲ, ಅದನ್ನು ಮಾಡ್ಬೇಕಾ? ಅಯ್ಯೋ ಈಗ ಆಗಕ್ಕಿಲ್ಲ ಮೋರೆ, ನಾಳೆ ಬೆಳಗ್ಗೆ ಮಾಡ್ತೀನಿ ಬಿಡಿ. ಏ ಇನ್ನೂ ಏನು ಟೈಮ್ ಏನು ಆಗಿಲ್ಲ, ಹೋಗು ಈಗಲೇ ಮಾಡಿಬಿಡು. ಹಂಸ, ನೀನು ಹೋಗಿದ್ದು ನೋಡ್ಕೊ, ಸ್ವಲ್ಪ ಸ್ಟೋರ್ ರೂಮ್ ಎಲ್ಲ ಕ್ಲಿಯರ್ ಮಾಡಿಸು, ಆ ಸ್ಟಾಕ್ ಎಲ್ಲ ಕೆತ್ಕೊಂಡೋಗಿ ಅಂಗಡಿಗೆ ಹಾಕ್ಸೋಣ. ಹರ್ಷ, ನಾಳೆ ಅಂಗಡಿ ಹತ್ರ ಹೋಗುವಾಗ ಹೊಸ ಸ್ಟಾಕ್ ಎಲ್ಲ ಮೊನ್ನೆ ಬಂತಲ್ಲ, ತೊಗೊಂಡೋಗೆಲ್ಲ ಅಂಗಡಿಲೇ ಇಡಿಸ್ಬಿಡೋ. ಕಾಸ್ಟ್ಲಿ ಸೀರೆಗಳು ಮಾತ್ರ ಇಲ್ಲಿರಲಿ, ಇನ್ನು ಮಿಕ್ಕಿದ್ದು ಬಾಕಿ ಎಲ್ಲನೂ ಅಂಗಡಿಗೆ ಹಾಕ್ಬಿಡಪ್ಪ.
ಹ್ಞೂ ಸರಿಯಮ್ಮ, ಆಯಿತು, ಅಂಗಡಿಗೆ ಎಲ್ಲ ಹಾಕಿಸ್ತೀನಿ ಬಿಡಿ.
ಮಂಜಿ ಹೋಗು, ಮೇಲ್ಗಡೆ ರೂಮ್ ಕ್ಲೀನ್ ಮಾಡ್ತಾ ಇರು, ನಾನು ಬರ್ತೀನಿ. ಅಯ್ಯೋ ಇವರೊಬ್ರು ಎಲ್ಲ ಒಂದೇ ದಿನ ಮಾಡೋಕ್ಕಾಯ್ತದ, ನಾಳೆ ಮಾಡ್ತೀನಿ ಅಂದ್ರು ಕೇಳಲ್ರು. ಅಯ್ಯೋ ದೇವ್ರೆ. ಸರಿ ಅಮ್ಮವ್ರೆ, ನಾನು ಮೇಲ್ಗಡೆ ಹೋಗಿರ್ತೀನಿ, ಬರ್ರಿ. ಏನೇ ಗುಣಗ್ತಿದ್ಯಾ? ಅಯ್ಯೋ ಏನಿಲ್ಲ ಅಮ್ಮವ್ರೆ, ನಾನೆಲ್ಲಿ ಗುಣಗ್ತಿದ್ದೀನಿ, ಎಂಥದ್ದು ಇಲ್ಲ. ಸರಿ, ನಾನು ಹೋಗಿ ಮೇಲ್ಗಡೆ ಎಲ್ಲ ತೆಗಿತಾ ಇರ್ತೀನಿ, ನೀವು ಬೇಗ ಬರ್ರಿ. ಸರಿ ಸರಿ, ಹೋಗಿರಿ, ಬರ್ತೀನಿ.
ಓ ಇನ್ನೇನು ಅಣ್ಣ ಮದುವೆ ಆಗ್ತಾ ಇದ್ದಾನಲ್ಲ, ಅದಕ್ಕೆ ಎಲ್ಲ ರೂಮ್ ಕ್ಲೀನ್ ಮಾಡಿಸ್ತಾ ಇರಬೇಕು. ಇಲ್ಲಿ ರೂಮ್ನ ಅಣ್ಣಂಗೆ ಬಿಟ್ಕೊಟ್ರೆ ಇನ್ನು ನಾನು ಮೇಲ್ಗಡೆ ರೂಮಲ್ಲಿ ಉಳ್ಕೋಬೇಕು, ಅದಕ್ಕೆ ಅಮ್ಮ ಮೇಲ್ಗಡೆ ರೂಮ್ ಕ್ಲೀನ್ ಮಾಡಿಸ್ತಾ ಇರಬೇಕೇನೋ. ಅಮ್ಮ, ಸ್ಟಾಕ್ಸ್ ಎಲ್ಲ ಏನಕ್ಕಮ್ಮ ಸ್ಟೋರ್ ರೂಮಲ್ಲಿ ಇಡಿಸ್ತೀಯಾ? ಸುಮ್ಮನೆ ಎಲ್ಲ ಅಂಗಡಿ ಗೋಡನ್ಗೆ ಹಾಕಿದ್ರೆ ಆಗ್ತಿತ್ತು.
ಅಯ್ಯೋ ವರ್ಷಿ, ಅದು ಆಗಲ್ಲಪ್ಪ, ಸುಮ್ಮನೆ ಕಾಸ್ಟ್ಲಿ ಸೀರೆಗಳೆಲ್ಲ ಅಲ್ಲಿ ಯಾಕೆ ಅಂತ ಅಷ್ಟೇನೆ. ನಾವು ಬೇರೆ ಅಲ್ಲಿರ್ತೀವ, ಬೀಗ ಹಾಕ್ಕೊಂಡು ಮನೆಗೆ ಬರ್ತೀವಿ, ಅದಕ್ಕೆ ತುಂಬ ಕಾಸ್ಟ್ಲಿನೆಲ್ಲ ಮನೇಲೇ ಇರಿಸ್ತಾ ಇರೋದು.
ಸರಿ, ಮತ್ತೆ ಆದಷ್ಟು ಕಟ್ಕಳಿಸಿ. ಮತ್ತು ನಂದು ಮಂಚ ಹಿಡಿದು ಮತ್ತು ಒಂದು ಬುಕ್ ಟೇಬಲ್ ಎಲ್ಲ ಇಡಬೇಕಲ್ಲ, ಅದಕ್ಕೆ. ಅದು ಬೇರೆ ರೂಮ್ ಚಿಕ್ಕದಲ್ವಮ್ಮ, ಅದಕ್ಕೆ ಹೇಳಿದೆ. ಇಲ್ಲಾಂದರೆ ಅಮ್ಮ ಒಂದು ಕೆಲಸ ಮಾಡಿ, ನನ್ನ ಬುಕ್ ರ್ಯಾಕ್ನ ತೊಗೊಂಡು ಬಂದು ನಿಮ್ಮ ರೂಮ್ನಲ್ಲಿ ಇಡಿಸ್ಬಿಡಿ, ಮೇಲ್ಗಡೆ ರೂಮಲ್ಲಿ ಮಂಚ ಒಂದು ಹಾಕ್ಕೊಟ್ರೆ ಸಾಕು, ನಾನು ಹೇಗೋ ಅಡ್ಜಸ್ಟ್ ಮಾಡ್ಕೋತೀನಿ.
ಏನು, ನಿನ್ನ ಬುಕ್ ರ್ಯಾಕ್ನ ನಮ್ಮ ರೂಮಲ್ಲಿ ಇಡ್ಸೋದಾ? ಯಾಕೋ ವರ್ಷಿ, ಅದ್ಯಾಕೆ ಅಲ್ಲಿ ಇಡಿಸ್ಬೇಕು? ಅದು ನಿನ್ನ ರೂಮಲ್ಲೇ ಇರಲಿ ಬಿಡು, ಈಗ ಎಲ್ಲಿದ್ಯೋ ಅಲ್ಲಿ ಇರಲಿ ಬಿಡು.
ಅಮ್ಮ ಅದು ಹೇಗಾಗುತ್ತಮ್ಮ, ನನಗೇನಾದರೂ ಬುಕ್ ಗಿಕ್ ಬೇಕು ಅಂತಂದರೆ ಆಗ ಅಣ್ಣ ಅತ್ತಿಗೆಗೆ ಡಿಸ್ಟರ್ಬ್ ಮಾಡಬೇಕು, ಅದಕ್ಕೆ ಸುಮ್ಮನೆ ಅದನ್ನು ನಿಮ್ಮ ರೂಮಲ್ಲಿ ಇಡಿಸಿ.
ಅಯ್ಯೋ ವರ್ಷಿ, ನಿಮ್ಮ ಅಣ್ಣ ಅತ್ತಿಗೆಗೆ ಹೇಗೋ ಡಿಸ್ಟರ್ಬ್ ಆಗುತ್ತೆ. ನಾನು ಮೇಲ್ಗಡೆ ರೂಮ್ ಕ್ಲೀನ್ ಮಾಡಿಸ್ತಾ ಇರೋದು ನಿನಗಲ್ಲ, ನಿಮ್ಮ ಅಣ್ಣ ಅತ್ತಿಗೆಗೇನೆ. ನೀನು ನಿನ್ನ ರೂಮಲ್ಲೇ ಇರು, ನಾಳೆ ಹರ್ಷನ ಮಂಚ ತೆಗ್ದು ಮೇಲ್ಗಡೆ ರೂಮ್ಗೆ ಹಾಕಿಸ್ತೀನಿ.
ಏನು, ಹರ್ಷ ಅಣ್ಣ ಆ ಸ್ಟೋರ್ ರೂಮ್ನಲ್ಲಿರೋದಾ? ಅಮ್ಮ ಏನು ಹೇಳ್ತಿದ್ದೀರಾ ನೀವು? ಅಲ್ಲ ಅಮ್ಮ, ಮದುವೆ ಆದಮೇಲೆ ಅದು ಅತ್ತಿಗೆ ಜೊತೆ ಅವರು ಆ ಚಿಕ್ಕ ರೂಮಲ್ಲಿ ಹೇಗಮ್ಮ ಇರೋಕ್ಕೆ ಸಾಧ್ಯ ಆಗುತ್ತೆ?
ಏನು ಬೇಡ, ಅವರು ಈ ರೂಮ್ನಲ್ಲೇ ಇರಲಿ, ನಾನೇ ಮೇಲ್ಗಡೆ ರೂಮ್ನಲ್ಲಿ ಇರ್ತೀನಿ. ನಾನು ಹೇಗೂ ಒಬ್ಬನೇ ಅಲ್ವಾ ಇರೋದು, ನನಗೆ ಅದು ಸಾಕಾಗುತ್ತೆ.
ವರ್ಷಿ, ನಿನಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನಿರು. ಅವರು ಹೊಸ್ದಾಗಿ ಮದುವೆ ಆಗ್ತಾ ಇದ್ದಾರೆ, ಮೇಲೆ ಇದ್ದರೆ ಅವ್ರಿಗೆ ಪ್ರೈವಸಿ ಇರುತ್ತೆ, ಅದಕ್ಕೆ ಮೇಲಿನ ರೂಮ್ನ ಕ್ಲೀನ್ ಮಾಡಿಸ್ತಾ ಇರೋದು. ಮತ್ತು ನೀನು ಬೇರೆ ಯಾವಾಗ್ಲೂ ಅವಾಗಂದ್ರೆ ಅವಾಗ ಹಾಸ್ಪಿಟ್ಲಿಗೆ ಹೋಗಿ ಬರ್ತಾ ಇರ್ತೀಯ, ನಿನಗೆ ಬಾಗಿಲು ತೆಗಿಬೇಕು ಅಂದರೆ, ಊಟ ಬಡಿಸ್ಬೇಕು ಅಂದರೆ ಹೇಗೆ? ಸುಮ್ಮನೆ ಕಷ್ಟ ಆಗುತ್ತೆ. ಅದಕ್ಕೆ ನೀನು ಇಲ್ಲೇ ಇರು, ಅವರೇ ಮೇಲ್ಗಡೆ ರೂಮಲ್ಲಿ ಇರ್ತಾರೆ.
ಛೇ, ಈ ಅಮ್ಮ ಏನು ಈ ಥರ ಮಾತಾಡ್ತಾರೆ? ನನಗಂತೂ ಒಂದು ಸ್ವಲ್ಪನೂ ಇಡಿಸ್ತಾ ಇಲ್ಲ ಇವ್ರ ಬುದ್ಧಿ. ಸ್ವಂತ ಮಕ್ಕಳಲ್ಲೇ ಎಷ್ಟು ಭೇದ ಭಾವ ಮಾಡ್ತಾರೆ. ಈ ಹರ್ಷ ಅಣ್ಣನೋ ಒಂದು ಮಾತನ್ನು ಎತ್ತಾಡಲ್ಲ, ಅದಕ್ಕೆ ಅವರು ಇವನ್ನ ಕಾಲು ಕಸ ಮಾಡ್ಕೊಂಡಿರೋದು. ಎಲ್ಲ ಇವನೇ ಅನುಭವಿಸ್ಬೇಕು, ನಾನೇನು ಮಾಡೋಕ್ಕಾಗುತ್ತೆ? ಹೆಂಗಾರು ಮಾಡ್ಕೊಳ್ಳಿ. ಇವನಿಗಂತೂ ಬುದ್ಧಿ ಇಲ್ಲ. ಆ ದೇವ್ರ ದಯದಿಂದ ಮದುವೆ ಆದಮೇಲಾದರೂ ಒಂದು ಸ್ವಲ್ಪ ಒಳ್ಳೆ ಬುದ್ಧಿ ಕಲ್ತ್ಕೊಂಡ್ರೆ ಸಾಕು.
ನೋಡಿ ಹರ್ಷ, ಅತ್ತೆಗೆ ನಿಮ್ಮ ಮೇಲೆ ಪ್ರೀತಿ ಎಷ್ಟಿದೆ ಅಂತ, ನಿಮ್ಮ ಪ್ರೈವಸಿ ಬಗ್ಗೆ ಎಷ್ಟು ಚಿಂತೆ ಮಾಡಿ ನಿಮಗೆ ಮೇಲಿನ ರೂಮ್ ಕೊಟ್ಟರು. ಅದೇ ನಮ್ಮ ವಿಷಯದಲ್ಲಿ ಈ ಥರ ಎಲ್ಲ ಯೋಚನೆ ಮಾಡಿರಲಿಲ್ಲ ಅತ್ತೆ. ಈಗೇನಮ್ಮ ಹಂಸ, ನಿನಗೆ ಅಷ್ಟು ಪ್ರೈವಸಿ ಬೇಕು ಅಂದರೆ ನೀನೇ ಆ ರೂಮ್ ಶಿಫ್ಟ್ ಆಗು. ಬೇಕಿದ್ದೆ ಹರ್ಷ ನಿನ್ನ ರೂಮ್ಗೆ ಶಿಫ್ಟ್ ಆಗ್ತಾನೆ. ಹಾಂ, ಅಯ್ಯೋ ಇಲ್ಲ ಅತ್ತೆ, ಅದೇಗಾಗುತ್ತೆ? ಅಲ್ಲ, ಇಷ್ಟು ದಿವಸನೇ ಇಲ್ದಿದ್ದು ನಮಗೆ ಈಗ ಮೇಲ್ಗಡೆ ರೂಮ್ ಶಿಫ್ಟ್ ಆದರೆ ಅಡ್ಜಸ್ಟ್ ಆಗುತ್ತಾ? ಪರವಾಗಿಲ್ಲ, ಹೊಸ್ದಾಗಿ ಮದುವೆ ಆಗ್ತಾ ಇದ್ದಾರೆ, ಆ ರೂಮ್ ಅವ್ರಿಗೆ ಇರಲಿ ಬಿಡಿ, ನನಗೇನು ಬೇಡ, ನಾವು ಹೇಗೋ ಇಲ್ಲೇ ಅಡ್ಜಸ್ಟ್ ಮಾಡ್ಕೊಂಡಿರ್ತೀವಿ. ಅದು ಅಲ್ಲದೆ ಈಗ ನಮಗೆ ಪಾಪು ಬೇರೆ ಇದ್ದಾನೆ, ಅವನು ವಾಶ್ರೂಮ್ಗೆ ಎಬ್ಬಿಸ್ತಾನೆ ಇರ್ತಾನೆ ರಾತ್ರಿ ಎಲ್ಲ. ಮೇಲ್ಗಡೆ ರೂಮಲ್ಲಿ ವಾಶ್ರೂಮ್ ಬೇರೆ ಇಲ್ಲ, ಅದಕ್ಕೇನೆ ನಾವು ಇಲ್ಲೇ ಇರ್ತೀವಿ ಬಿಡಿ. ಪಾಪ ಹರ್ಷ ಅವರೇನೆ ಮೇಲೆ ಇರಲಿ. ಗೊತ್ತಾಯ್ತಾ ನಾನು ಯಾಕೆ ಹೇಳ್ದೆ ಅಂತ? ಸರಿ ಹೋಗು, ಅವಳೇನು ಕೆಲಸದವಳು ಏನು ಮಾಡ್ತಾ ಇದ್ದಾಳೋ ಏನೋ, ಹೊಸ ಸೀರೆ ಸ್ಟಾಕ್ ಎಲ್ಲ ಬಂದಿದೆ, ಎಲ್ಲಂದ್ರಲ್ಲಿ ಹಾಕೊಳ್ಳು, ಹೋಗಿ ನೋಡೋಗೋಗಿ. ಹಾಂ ಸರಿ ಅತ್ತೆ, ಆಯಿತು, ನಾನು ಹೋಗಿ ನೋಡ್ತೀನಿ. ಅಯ್ಯೋ, ಅತ್ತೆಯವರು ಒಳ್ಳೆ ಕೆಲಸನೇ ಮಾಡಿದ್ದಾರೆ. ಹರ್ಷ ಅವ್ರಿಗೆ ಆ ಮೇಲ್ಗಡೆ ಸ್ಟೋರ್ ರೂಮ್ನ ಕೊಟ್ಟು ತುಂಬ ಒಳ್ಳೆ ಕೆಲಸ ಮಾಡಿದ್ರು. ಅವಳು ಯಾವತ್ತಿದ್ರೂ ನಾನು ಸರಿ ಸಮ ಬರಬಾರ್ದು, ನನಗೂ ಇದೇ ಬೇಕಾಗಿದ್ದಿದ್ದು. ಮೇಲ್ಗಡೆ ಸ್ಟೋರ್ ರೂಮ್ನ ನಾನು ವಾರಗಿತ್ತಿಗೆ ಹೋಗಿ ಕ್ಲೀನ್ ಮಾಡಿಸ್ತೀನಿ.
ಛೇ, ಅಮ್ಮ ಏನು ಈ ಥರ ಮಾಡಿಬಿಟ್ರಲ್ಲ, ನಾನು ಆ ಮೇಲ್ಗಡೆ ಆ ಚಿಕ್ಕ ಸ್ಟೋರ್ ರೂಮ್ನಲ್ಲಿ ಇರಬೇಕಾ ಏನು? ಅಮ್ಮನ ಹತ್ರ ಹೇಳಿ ಮಾತಾಡೋಣ ಅಂದರೆ ಅದು ಆಗಲ್ಲ. ವರ್ಷಿ ಬೇರೆ ಏನು ಅನ್ಕೋತಾನೋ ಏನೋ, ಎಲ್ಲ ನನ್ನ ಹಣೆ ಬರ. ಇರಲಿ ಬಿಡು, ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯಿತು. ಅಣ್ಣ ಬಾಯ್ಲಿ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು. ಹಾಂ ನಡಿ ವರ್ಷಿ. ಶಾರದಾ, ನೀನು ತುಂಬ ದೊಡ್ಡ ತಪ್ಪು ಮಾಡ್ತಾ ಇದೀಯಾ.
ಅಯ್ಯೋ, ನಾನೇನ್ರಿ ಮಾಡಿದೆ?
ಅಲ್ಲ ಶಾರದಾ, ಹರ್ಷಿನ ವಿಷಯದಲ್ಲಿ ನೀನು ಮಾಡ್ತಿರೋದು ಸರಿನಾ? ಅದು ನಿನಗೆ ಸರಿ ಅನ್ಸುತ್ತಾ ಹೇಳು? ಮೇಲ್ಗಡೆ ರೂಮು ತುಂಬ ಚಿಕ್ಕದು, ಅದರಲ್ಲೂ ಆ ಸೀರೆ ಸ್ಟಾಕ್ಸ್ ಬೇರೆ ಇಕ್ಸಿದ್ಯಾ. ವರ್ಷಿತ್ ಬೇಕಾದ್ರೆ ಹೇಗೋ ಅಡ್ಜಸ್ಟ್ ಮಾಡ್ಕೋಬೋದಾಗಿತ್ತು, ಅವನಿರೋದು ಒಬ್ಬನೇ. ಆದರೆ ನೀನು ಏನು ಮಾಡ್ತಿದ್ಯಾ? ಹರ್ಷಿನ ಆ ಮೇಲ್ಗಡೆ ಚಿಕ್ಕ ರೂಮ್ ಕಳಿಸಿ ವರ್ಷಿತ್ ಒಬ್ಬನಿಗೆ ಈ ದೊಡ್ಡ ರೂಮ್ ಕೊಡ್ತಿದ್ಯಲ್ಲ, ಇದು ಸರಿನಾ? ನೋಡು ಶಾರದಾ, ನೀನು ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡ್ತಿದ್ಯಾ ಅಂತ ನನಗನ್ಸುತ್ತೆ. ಒಬ್ಳು ಸೊಸೆ ಇಲ್ಲಿ ದೊಡ್ಡ ರೂಮ್ನಲ್ಲಿರೋದು, ಇನ್ನೊಬ್ಳು ಸೊಸೆ ಮೇಲಿನ ಚಿಕ್ಕ ರೂಮ್ನಲ್ಲಿರೋದಾ? ನನಗೆ ಯಾಕೋ ಇದೆಲ್ಲ ಸರಿ ಕಾಣ್ತಾ ಇಲ್ಲ. ಸುಮ್ಮನೆ ಹರ್ಷಿನ್ಗೆ ಈ ರೂಮ್ನೇ ಕೊಡು.
ನೀವೊಬ್ರು ಬಾಕಿ ಇದ್ರಿ ನನಗೆ ಬುದ್ಧಿ ಹೇಳೋಕ್ಕೆ. ಅಲ್ಲ ರೀ, ಈಗೇನೋ ಹರ್ಷನ್ಗೆ ಆ ರೂಮ್ ಕೊಟ್ಬಿಟ್ರೆ ಇನ್ನೊಂದೆರಡು ವರ್ಷಕ್ಕೆ ವರ್ಷಿತ್ಗೂ ಮದುವೆ ಮಾಡ್ತೀವಿ. ಆಗೇನು ಮಾಡೋದು? ಅವನಿಗೆ ಆ ಚಿಕ್ಕ ರೂಮ್ ಕೊಡೋಕ್ಕಾಗತ್ತಾ?
ಯಾಕಾಗಲ್ಲ ಯಾಕಾಗಲ್ಲ ಶಾರದಾ? ಈಗ ಹರ್ಷಂಗೆ ಕೊಡ್ತಾ ಇಲ್ವಾ? ಹಾಗೆ ವರ್ಷಕ್ಕೂ ಕೊಟ್ರಾಯ್ತಪ್ಪ.
ರೀ, ಅದೇ ನಿಮ್ಗೆ ಅರ್ಥ ಆಗಲ್ಲ ಅನ್ನೋದು. ಅಲ್ಲ ರೀ, ಹರ್ಷನೂ ಒಂದೇ, ನಮ್ಮ ವರ್ಷಿತ್ತು ಒಂದೇನಾ? ನಮ್ಮ ವರ್ಷಿತ್ತು ಡಾಕ್ಟ್ರು, ಅವನಿಗೆ ಹುಡುಗಿ ಕೂಡ ಡಾಕ್ಟ್ರೇ ಆಗಿರ್ತಾಳೆ. ಇಲ್ಲ ಅಂದರೆ ಹಂಸನ್ ಥರ ಯಾವುದಾದ್ರೂ ಒಳ್ಳೆ ದೊಡ್ಡ ಮನೆಯಿಂದ ಬಂದಿರ್ತಾಳೆ. ಅಂಥವ್ರಿಗೆ ಆ ಸ್ಟೋರ್ ರೂಮ್ ಕೊಡೋಕ್ಕಾಗತ್ತಾ? ಅದೇ ಈಗ ಬರ್ತಾರೋ ಆ ಹರ್ಷನ್ ಹೆಂಡತಿ ಆದರೆ ಅವಳು ನಮಗಿಂತ ಕಡಿಮೆ ಅನುಕೂಲಸ್ಥರು. ಅವರೇನು ಅಂಥ ದೊಡ್ಡ ಮನೆತನದಲ್ಲೇನು ಬಂದಿಲ್ಲ. ಮತ್ತು ನಮ್ಮ ಹರ್ಷನ್ ಸಂಪಾದನೆ ಕೂಡ ಅಷ್ಟೇ, ಅಷ್ಟಕ್ಕಷ್ಟೇ. ಅವಳ ಲೆವೆಲ್ಗೆ ಆ ಸ್ಟೋರ್ ರೂಮ್ ಕೂಡ ಹೆಚ್ಚೇ ಬಿಡಿ.
ಹಾಂ, ಏನು ಅಮ್ಮ ನನ್ನ ಬಗ್ಗೆ ಈ ಥರ ಎಲ್ಲ ಮಾತಾಡ್ತಾ ಇದ್ದಾರಲ್ಲ? ಶಾರದಾ, ಮಾತಿನ ಮೇಲೆ ನಿಗಾ ಇರಲಿ. ಅದೇನು ಅಂತ ಮಾತಾಡ್ತಿದ್ಯಾ? ಅಲ್ಲ, ಅವತ್ತೇನಾದರೂ ನಾನು ಹುಷಾರಿಲ್ಲದೆ ಇದ್ದಾಗ ನಮ್ಮ ಹರ್ಷ ಅವನು ಓದನ್ನ ಡಿಸ್ಕಂಟಿನ್ಯೂ ಮಾಡಿ ಅಂಗಡೀಲಿ ಬಂದು ಕುತ್ಕೊಂಡು ಅಂಗಡಿ ನೋಡ್ಕೊಳ್ದೇ ಇದ್ದಿದ್ರೆ ಇವತ್ತು ನೀನು ಬೀಗ್ತಾ ಇದೆಯಲ್ಲ ನನ್ನ ಮಕ್ಕಳು ಡಾಕ್ಟ್ರು ಇಂಜಿನಿಯರು ಅಂತ, ಅವರು ಆ ಥರ ಓದು ಕಂಟಿನ್ಯೂ ಮಾಡಿ ಓದೋಕ್ಕೆ ಸಾಧ್ಯ ಆಗ್ತಾ ಇತ್ತಾ? ಡಾಕ್ಟ್ರು ಇಂಜಿನಿಯರು ಆಗ್ತಾಯಿದ್ರಾ ಹೇಳು? ಹೇಳಬೇಕು ಅಂದರೆ ಈ ಎಲ್ಲ ಜವಾಬ್ದಾರಿನೂ ನಿನ್ನ ದೊಡ್ಡ ಮಗ ವಿಕಾಸ ವಹಿಸ್ಕೋಬೇಕಾಗಿತ್ತು. ಆದರೆ ಅವನು ಎಷ್ಟು ಸ್ವಾರ್ಥಿ ಆಗಿಬಿಟ್ಟ. ಆಗ ಅವನು ಎಜುಕೇಷನ್ನು ಕಂಪ್ಲೀಟ್ ಮಾಡಲೇಬೇಕು ಅಂತ ಹಠ ಮಾಡ್ಕೊಂಡು ಕುತ್ಕೊಂಡ. ಆಗ ನಮ್ಮ ಹರ್ಷ ಅವನ ಎಜುಕೇಷನ್ ಡಿಸ್ಕಂಟಿನ್ಯೂ ಮಾಡ್ದ. ಈಗಲೂ ನೋಡು, ನಿನ್ನ ದೊಡ್ಡ ಮಗ ಯಾವುದೇ ಸಮಸ್ಯೆ ಇದ್ರೂ ಬರ್ತಾನ, ಮುಂದೆ ಬರ್ತಾನ ಹೇಳು? ಎಲ್ಲದಕ್ಕೂ ಬರೋದು ನಮ್ಮ ಹರ್ಷ ಮಾತ್ರನೇ. ವಿಕಾಸ್ ಅಂತೂ ಅವನಿಗೂ ಈ ಮನೆಗೂ ಸಂಬಂಧನೇ ಇಲ್ವೇನೋ ಅನ್ನೋ ಹಾಗಿರ್ತಾನೆ. ಅಕಸ್ಮಾತ್ ನಮ್ಮ ಹರ್ಷ ಏನಾದರೂ ವಿಕಾಸ್ ಥರನೇ ಸ್ವಾರ್ಥಿ ಆಗಿದ್ದಿದ್ರೆ ಇವತ್ತು ಅವನು ಚೆನ್ನಾಗಿ ಓದಿ ಒಳ್ಳೆ ದೊಡ್ಡ ಕೆಲಸದಲ್ಲೇ ಇರ್ತಾ ಇದ್ದ. ಆದರೆ ಏನು ಮಾಡ್ತೀಯಾ, ಅವನ ಹಣೆ ಬರ. ಅವನ ಒಳ್ಳೆತನಕ್ಕೆ ಈ ಗತಿ ಬಂತು ಅವನಿಗೆ.
ಅಲ್ಲ ರೀ, ನೀವೇನು ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ? ಅಲ್ಲ, ನಾನು ಹರ್ಷಿನ ಮುಂದೆ ಓದಬೇಡ ಅಂತ ಹೇಳಿದ್ನಾ? ಏನೋ ನಿಮಗೆ ಹುಷಾರಿಲ್ದಿದ್ದಾಗ ಸ್ವಲ್ಪ ದಿವಸ ಅಂಗಡಿ ನೋಡ್ಕೊಂಡ ಆದ್ಮೇಲಾದ್ರೂ ನಾವು ಎಷ್ಟೇ ಹೇಳಿದ್ವಿ, ಹೋಗಪ್ಪ ಓದ್ಕೋ, ಮುಂದೆ ಎಜುಕೇಷನ್ ಕಂಪ್ಲೀಟ್ ಮಾಡು ಅಂತ. ಆದರೆ ಅವನಿಗೆ ಓದೋದ್ರಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ. ಅದಕ್ಕೋಸ್ಕರ ಅವ್ನು ನಿಮ್ಮ ಜೊತೆ ಅಂಗಡಿಲೇ ಉಳ್ಕೊಂಡ್ಬಿಟ್ಟ.
ಅವನು ಅಂಗಡೀಲಿ ಉಳ್ಕೊಂಡಿದ್ದಿದ್ದು ಅವನಿಗೆ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಅಲ್ಲ, ನನ್ನನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ.
ಅಯ್ಯೋ, ಈಗ ಸಾಕು ಸುಮ್ಮನಿರ್ತೀರಾ? ಆಗಿನ ಮಾತೆಲ್ಲ ಯಾಕೀಗ? ನೋಡಿ, ಈಗ ಅಂಗಡಿ ವ್ಯಾಪಾರ ಮುಂಚಿನ ಹಾಗಿಲ್ಲ, ಬಿಸ್ನೆಸ್ಸು ತುಂಬ ಡಲ್ ಹೊಡಿತಾ ಇದೆ. ಆದರೂ ಕೂಡ ನಾನು ಮನೆ ಸಂಸಾರನ ಹೇಗೋ ತೂಗುಡ್ಸ್ಕೊಂಡು ಹೋಗ್ತಾ ಇಲ್ವಾ? ನಮ್ಮ ವಿಕಾಸ್ ಮತ್ತು ವರ್ಷಿಗೆ ಕೊಡೋ ಸಂಬಳದಲ್ಲೇ ಹೇಗೋ ಮೇಂಟೈನ್ ಮಾಡ್ತಾ ಇದ್ದೀನಿ ತಾನೇ.
ಸಾಕು ಸುಮ್ಮನಿರು ಶಾರದಾ, ಅಂಗಡೀಲಿ ವ್ಯಾಪಾರ ಚೆನ್ನಾಗೇ ಆಗ್ತಾ ಇದೆ. ನಿನ್ನ ಮಕ್ಕಳು ಇಬ್ರಿಗೂ ಕೊಡೋ ದುಡ್ಡನ್ನ ನೀನು ಚೀಟಿ ಗೀಟಿ ಒಡವೆ ಗಿಡವೆ ಅಂತ ಎಲ್ಲ ಮಾಡಿಸ್ಕೊಂಡು ಮಾಡ್ಕೊತಿದ್ಯಾ ಅಂತ ನನಗೂ ಚೆನ್ನಾಗಿ ಗೊತ್ತಿದೆ. ಇದು ಇವಾಗ್ಲೂ ಈ ಮನೆ ನಡೀತಾ ಇರೋದು ನಮ್ಮ ಹರ್ಷ ತಂದಾಕ್ತಾ ಇರೋ ದುಡ್ಡಿಂದ, ಆ ಅಂಗಡಿ ವ್ಯಾಪಾರದಿಂದ ಅನ್ನೋದನ್ನ ಮರಿಬೇಡ. ಈಗಲೂ ನಮ್ಮನ್ನೆಲ್ಲ ಸಾಕ್ತಾ ಇರೋದು ಹರ್ಷನೇ. ಸರಿ, ಈಗ ಆ ಮಾತೆಲ್ಲ ಬಿಡು, ಅದೆಲ್ಲ ಬೇಡ.
ನೋಡು, ಈಗಿರೋ ವರ್ಷಿತ್ತು ಹರ್ಷನ್ ರೂಮಲ್ಲಿ ಹರ್ಷನೇ ಇರಲಿ. ವರ್ಷಿತ್ ಮದುವೆ ಆಗೋವರೆಗೂ ಮೇಲ್ಗಡೆ ರೂಮಲ್ಲಿ ಇರ್ತಾನೆ. ಅವನ ಮದುವೆ ಆದಮೇಲೆ ಬೇಕಾದ್ರೆ ನಾವು ನಮ್ಮ ರೂಮ್ನ ಅವನಿಗೆ ಬಿಟ್ಕೊಟ್ರೆ ಆಯಿತು.
ಹೌದೌದು, ಚೆನ್ನಾಗಿ ಹೇಳ್ತಾ ಇದ್ದೀರಾ ಬಿಡಿ. ಸೊಸೆದಿರಲ್ಲ ಇಲ್ಲಿ ಮನೆ ಒಳಗೆ ರಾಣಿಯರಾಗಿರ್ಲಿ, ನಾನು ಮನೆ ಯಜಮಾನಿ ಮನೆಯಿಂದ ಹೊರಗಡೆ ಇರ್ತೀನಿ. ಸುಮ್ಮನೆ ಆಗದೆ ಇರೋದನ್ನೆಲ್ಲ ಮಾತಾಡಬೇಡಿ, ಅದಂತೂ ಯಾವತ್ತೂ ಸಾಧ್ಯ ಇಲ್ಲ. ಈಗ ನಿಮ್ಗೇನು ಕಷ್ಟ ಆಗಿರೋದು? ನಿಮ್ಮ ಪಾಡಿಗೆ ನೀವಿರಿ.
ಛೇ, ಅಮ್ಮ ನನ್ನ ಬಗ್ಗೆ ಈ ಥರ ಎಲ್ಲ ಅಂದ್ಕೊಂಡಿದ್ದಾರ? ನನಗಂತೂ ಈ ಮನೇಲಿ ಯಾಕಾದರೂ ಹುಟ್ಟಿದ್ನೋ ಅಂತ ಅನ್ನಿಸ್ಬಿಟ್ಟಿದೆ. ಏನಾದರೂ ಮಾಡ್ಕೊಳ್ಳು, ಎಲ್ಲ ನನ್ನ ಹಣೆ ಬರ ಅಂತ ಸುಮ್ಮನೆ ಆಗಬೇಕಷ್ಟೆ. ಎಷ್ಟು ಹೇಳಿದ್ರು ನಿಂದೇ ನಿನ್ಗೆ ಹಠ ಅಲ್ವಾ? ನಿನಗಂತೂ ಒಳ್ಳೆ ಬುದ್ಧಿ ಬರೋದೇ ಇಲ್ಲ ಅನಿಸುತ್ತೆ. ಏನಾದರೂ ಮಾಡ್ಕೊಳ್ಳಿ.
ಅಯ್ಯೋ, ಇದೊಳ್ಳೆ ಕತೆ ಆಯ್ತಲ್ಲ. ಇವ್ರು ಹೇಳ್ದಂಗೆಲ್ಲ ಕೇಳ್ಬಿಟ್ರೆ ಅಷ್ಟೇ, ಈ ಸೊಸೆದಿರು ನನ್ನೇ ಕೆಲಸದೊಳಗೆ ಮಾಡ್ಕೊಂಡ್ಬಿಡ್ತಾರೆ. ನನ್ನ ಗತ್ತಲ್ಲಿ ನಾನು ಇರಬೇಕು. ಇವ್ರಿಗೆಲ್ಲ ಎಲ್ಲಿ ಅರ್ಥ ಆಗುತ್ತೆ ನಾನು ಹೇಳೋದು.
ಛೇ, ಈ ಅಣ್ಣಂಗೆ ಸ್ವಲ್ಪನೂ ಬುದ್ಧಿ ಇಲ್ಲ. ಅಮ್ಮ ಏನು ಹೇಳಿದ್ರು ಒಂದು ಮಾತಾಡ್ದಿರ ಸುಮ್ಮನೆ ಇರ್ತಾನೆ. ಇವ್ನಿಗೆ ಯಾವಾಗ ಬುದ್ಧಿ ಬರುತ್ತೋ ಏನೋ. ವರ್ಷಿ, ಓ ಬಂದ್ಯಾ? ಬಾ ಅಣ್ಣ. ಅಣ್ಣ, ಯಾಕಿಷ್ಟು ಬೇಜಾರು ಮಾಡ್ಕೊಂಡಿದ್ಯಾ? ನೋಡು, ನೀನು ಅಮ್ಮನ ಹತ್ರ ಸ್ವಲ್ಪ ಸರಿಯಾಗಿ ಮಾತಾಡಿ ಈ ರೂಮ್ನಲ್ಲಿ ನೀನೇ ಉಳ್ಕೊ. ನಿಮಗೆ ಮೇಲ್ಗಡೆ ರೂಮು ಸೆಟ್ ಆಗಲ್ಲ. ಅದು ಅದಕ್ಕೆ ಬಂದರೆ ಏನಂತ ತಿಳ್ಕೊಳ್ಳಲ್ಲ ಹೇಳು. ನಾನಾದರೆ ಒಬ್ಬನೇ ಇರೋದು, ಅದರಲ್ಲೂ ನಾನು ಹಾಸ್ಪಿಟಲಲ್ಲೇ ಜಾಸ್ತಿ ಹೊತ್ತಿರ್ತೀನಿ. ಒಂದೊಂದು ಸರಿ ನೈಟೆಲ್ಲ ಹಾಸ್ಪಿಟಲಲ್ಲೇ ಇರ್ತೀನಿ. ನನಗೇನು ಆ ರೂಮ್ ಚಿಕ್ಕದು ಅಂತ ಅನಿಸಲ್ಲ. ಮತ್ತು ಇರೋದು ನಾನು ಒಬ್ಬನೇ ಅಲ್ವಾ, ನನಗೆ ಹೇಗೋ ಅಡ್ಜಸ್ಟ್ ಆಗುತ್ತೆ. ಸುಮ್ಮನೆ ನೀನು ಈ ರೂಮ್ನಲ್ಲೇ ಉಳ್ಕೊ. ಅಯ್ಯೋ ಪರವಾಗಿಲ್ಲ ಬಿಡು ವರ್ಷಿ, ಈ ರೂಮ್ ಆದ್ರೇನು ಆ ರೂಮ್ ಆದ್ರೇನು ಎಲ್ಲ ನಮ್ಮದೇ ಅಲ್ವಾ? ಎಲ್ಲಿದ್ದರೆ ಏನು ಹೇಳು, ನಾನು ಅಲ್ಲೇ ಇರ್ತೀನಿ. ನೀನೇನು ಅಲ್ಲಿಗೆ ಶಿಫ್ಟ್ ಆಗಿಬಿಡ. ಅಣ್ಣ, ನಿನ್ಗೀಗಲೇ ಬುದ್ಧಿ ಬರಲ್ಲ ಬಿಡು. ಅಲ್ಲ ಅಣ್ಣ, ಮಗು ಅಳ್ಳಿಲ್ಲ ಅಂದರೆ ಹೆತ್ತ ತಾಯಿ ಕೂಡ ಎದೆ ಹಾಲು ಕೊಡಲ್ಲ. ಅಂಥದ್ರಲ್ಲಿ ನೀನು ಈ ರೀತಿ ಸುಮ್ಮನೆ ಇದ್ದರೆ ಹೇಗೆ ಹೇಳು? ನಿನ್ಗೇನು ಬೇಕು ಅದನ್ನು ಬಾಯಿ ಬಿಟ್ಟು ಕೇಳಬೇಕು. ಹೀಗೆ ಇದ್ದರೆ ಮುಂದೆ ತುಂಬ ಕಷ್ಟ ಆಗುತ್ತೆ. ಮತ್ತು ಇನ್ನೊಂದು ವಿಷಯ, ಅಮ್ಮನ ಹತ್ರ ಈಗಲಾದ್ರೂ ತಿಂಗಳಿಗೆ ಇಷ್ಟು ದುಡ್ಡು ಬೇಕು ಅಂತ ಕೇಳಿ ಇಸ್ಕೋ, ಗೊತ್ತಾಯ್ತಾ? ಇಷ್ಟು ದಿವಸ ಏನೋ ಒಬ್ಬನೇ ಇದ್ದೆ, ಅಮ್ಮನ ಹತ್ರ ಹೋಗಿ ಕೇಳಿ ಈಸ್ಕೊತಿದ್ದೆ. ಆದರೆ ಇನ್ನು ಮುಂದೆ ಅತ್ತೆ ಕೂಡ ಜೊತೆ ಇರ್ತಾರೆ, ಅವ್ರಿಗೇನಾದ್ರು ಕೊಡಿಸ್ಬೇಕು ಅಂತಂದರೆ ಆಗ್ಲೂ ಅದು ಅಮ್ಮನ ಮುಂದೆ ಹೋಗಿ ಕೈ ಹೊಡ್ತೀಯಾ? ಹಾಂ, ಈಗಲೂ ನೀನು ಏನು ಮಾತಾಡ್ದಿರಾ ಸುಮ್ಮನೆ ಇದ್ದರೆ ನೀನೇ ತುಂಬ ಅನುಭವಿಸ್ಬೇಕಾಗುತ್ತೆ. ನಾನು ಎಷ್ಟೋ ದಿವಸದಿಂದ ಇದನ್ನೆಲ್ಲ ನಿನಗೆ ಹೇಳ್ಕೊಂಡು ಬಂದಿದ್ದೀನಿ ಹೇಳು. ಇಷ್ಟೊತ್ತಿಗಾಗಲೇ ನೀನು ಈ ಕೆಲಸ ಮಾಡಬೇಕಿತ್ತು. ನೋಡು ಅಣ್ಣ, ಅತಿ ಒಳ್ಳೆತನ ಕೂಡ ಒಳ್ಳೇದಲ್ಲ. ಸರಿ ಕಣೋ ವರ್ಷಿ, ಆಯಿತು, ಸುಮ್ಮನಿರು, ನೋಡೋಣ ಬಿಡು ಮುಂದೆ.
ನೋಡಿದ್ರಲ್ಲ ವೀಕ್ಷಕರೇ, ಪಾಪ ನಮ್ಮ ಹರ್ಷನ್ ಸ್ಥಾನ ಈ ಮನೇಲಿ ಹೇಗಿದೆ ಅಂತ ಬೇಜಾರಾಗುತ್ತೆ ಅಲ್ವಾ? ಈಗಲೇ ಹೀಗೆ, ಇನ್ನು ಮದುವೆ ಆದಮೇಲೆ ಪಾಪ ಹೇಗೆ ಜೀವನ ಮಾಡ್ತಾನೋ ಏನೋ, ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಿದ್ದೀವಿ. ಧನ್ಯವಾದಗಳು.